ರಾಜ್ಯ ವಿಧಾನಮಂಡಲದ ಉಭಯ ಸದನಗಳ ಕಲಾಪ ಇಂದು ಪ್ರಗತಿಯಲ್ಲಿದೆ. ಕಲಾಪದ ಅಂತಿಮ ದಿನವಾದ ಇಂದು ಎರಡೂ ಸದನಗಳಲ್ಲಿ ಕೆಲ ಮಹತ್ವದ ವಿಷಯಗಳು ಚರ್ಚೆಗೆ ಬರಲಿವೆ. ಕಲಾಪದ ಆರಂಭದಲ್ಲಿ ಮಾಜಿ ಶಾಸಕ ಆರ್ ರಾಮಯ್ಯ ಅವರ ನಿಧನಕ್ಕೆ ಸಭಾಧ್ಯಕ್ಷ ಯುಟಿ ಖಾದರ್ ಸಂತಾಪ ಸೂಚಿಸಿದರು. ಬಳಿಕ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು.
ಐದರಂದು ನಿಧನ ಹೊಂದಿರುತ್ತಾರೆ. ಮೃತರ ಗೌರವಾರ್ಥ ಒಂದು ನಿಮಿಷ ಒಂದು ಪ್ರಾರ್ಥನೆ.
ಬೇಡಿಕೆ ಏನಂದ್ರೆ ತಾವು ಬಂದಾದ್ಮೇಲೆ ಮೊದಲು ಯಾವ ಕೊನೆ
ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಕೆಲ ವರದಿಗಳು ಮಂಡನೆಯಾದವು.
ಇರುವುದಿಲ್ಲ ನೋಡುವಾಗ ಇರುವುದೇ ಬೇರೆ ಅವರು.
ಅಲ್ಲ ನೋಡೋದು ಅದೊಂದು ಪ್ರಯತ್ನ ಮಾಡಿ.
ಅಲ್ಪಸಂಖ್ಯಾತ ಕಲ್ಯಾಣ ಸಮಿತಿಯ ಹದಿನಾರನೆಯ ವಿಧಾನಸಭೆಯ ಎರಡನೇ ವರದಿಯನ್ನು ಸದನದ ಮುಂದೆ ಮಂಡಿಸುತ್ತಿದ್ದೇನೆ.
ಓಕೆ.
ನಮ್ದೊಂದು ದೊಡ್ಡ
ನಂತರ ಪ್ರತಿಪಕ್ಷದ ಸದಸ್ಯ ಸುರೇಶ್ ಕುಮಾರ್ ಮಾಡಿಕೊಂಡಿದ್ದ ಮನವಿಯಂತೆ ಸಭಾಧ್ಯಕ್ಷರು ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಮತ್ತು ಅವುಗಳ ಅಭಿವೃದ್ಧಿಯ ಕಾಯಕಲ್ಪಕ್ಕೆ ಸಂಬಂಧಿಸಿದಂತೆ ವಿಶೇಷ ಚರ್ಚೆಗೆ ಅವಕಾಶ ನೀಡಿದರು. ಚರ್ಚೆಯಲ್ಲಿ ಸುರೇಶ್ ಕುಮಾರ್, ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ. ಪ್ರಮುಖವಾಗಿ ಕನ್ನಡ ಶಾಲೆಗಳ ಉಳಿವಿಗಾಗಿ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ಳುವ ಅಗತ್ಯವಿದೆ. ಪ್ರತಿಯೊಂದು ಮಗುವಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕಾಗಿದೆ. ಹಾಗಾಗಿ ಪ್ರಾಥಮಿಕವಾಗಿ ಸರ್ಕಾರಿ ಶಾಲೆಗಳನ್ನು ಈ ನಿಟ್ಟಿನಲ್ಲಿ ಅಭಿವೃದ್ಧಿಗೊಳಿಸುವುದು ತೀರಾ ಅನಿವಾರ್ಯವಾಗಿದೆ ಎಂದು ಹೇಳಿದರು. ಶಿಕ್ಷಣವು ಇಂದು ಅನುತ್ಪಾದಕ ಕ್ಷೇತ್ರ ಎಂಬುದನ್ನು ತಿಳಿದುಕೊಳ್ಳಬೇಕಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಳಕ್ಕೆ ಕಲಿಕಾ ಪೂರಕ ವಾತಾವರಣ ನಿರ್ಮಿಸಿಕೊಡುವುದು ಅಗತ್ಯವಾಗಿದೆ. ಇದಕ್ಕಾಗಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯಿಂದಲೇ ಸರ್ಕಾರ ಅನುದಾನ ಮೀಸಲಿಡಬೇಕಾಗಿದೆ ಎಂದು ತಿಳಿಸಿದರು.
ಈ ಗ್ರಾಮೀಣ ಭಾಗದ ಯಾರು ಪ್ರತಿಭಾವಂತರಿದ್ದಾರೆ ಅವರ ಹೆಕ್ಕಿ ಅವ್ರನ್ನ ಆಯ್ಕೆ ಮಾಡಿ ಅವರಿಗೆ ಉಚಿತವಾದ ಪಿ ಯು ಸಿ ಶಿಕ್ಷಣ ಕೊಡ್ತಾರೆ. ಅವ್ರಿಗೇನು ಈ ಮಕ್ಕಳು I I ಟಿಗೆ ಹೋಗ್ಬೇಕು ಅಂತ. ಸೊ ಆ ತಪಸ್ಸಲ್ಲಿ ಅಂತ ಒಂದು ಪಾತಾಳ ಗರಡಿಗೆ ಸಿಕ್ಕಾಕೊಂಡವನು ನಮ್ಮ ಆಂಜನಪ್ಪ. ಆಂಜನಪ್ಪ ಎರಡು ವರ್ಷ ಒಳ್ಳೆ ಸ್ಟಡಿ ಮಾಡ್ದ, ಸಿ ಟಿ ರ್ಯಾಂಕ್ ಆರ್ನೂರ ಐವತ್ತು ರ್ಯಾಂಕ್ ತಗೊಂಡ. ನಾನು ಅನ್ಕೊಂತೀನಿ, ಆ ನಿರ್ಮಲಾನ ಟೀಚರು ಆ ಹುಡುಗನ್ ಕರ್ಕೊಂಡ್ ಬರ್ದೇ ಇದ್ದಿದ್ರೆ ಆ ಹುಡುಗ ಒಂದು ಕೂಲಿ ಕೂಲಿ ಆಗ್ತಾ ಇದ್ದ, ಇಲ್ಲದೇ ಪೋಲಿ ಆಗ್ತಾ ಇದ್ದ. ಅದ್ ಬಿಟ್ಬಿಡಿ. ನಮ್ಮ ದೇಶದಲ್ಲಿ ಅತ್ಯಂತ ಕಠಿಣ ಪರೀಕ್ಷೆಗಳಲ್ಲಿ ಒಂದು ಅಂತಂದ್ರೆ joint entrance exam, J double E.
ಆ ಜೆ ಡಬಲ್ ನಲ್ಲಿ ನಮ್ಮ ಆಂಜನಪ್ಪ ಇಡೀ ದೇಶದಲ್ಲಿ ತೊಂಬತ್ತೆರಡನೇ ರ್ಯಾಂಕ್ ತಗೊಂಡ, ninety second rank. He completed his I I T course in Mumbai I I T.
ಇದ್ರದ್ದನ್ನ ನಾವು ಸಂಪೂರ್ಣ ಅರ್ಥ ಮಾಡ್ಕೋಬೇಕು.
ಇದೀಗ ವಿಧಾನಸಭೆ ಕಲಾಪದ ನೇರ ಪ್ರಸಾರ.
ವಹಿಸಿದ್ರೆ ಸಾಕಷ್ಟು ಅದರಲ್ಲಿ ಬದಲಾವಣೆಗಳನ್ನು ತರ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಅಧಿಕಾರಿಗಳು ಹೆಂಗಾಗಿದ್ದಾರೆ ಅಂದ್ರೆ, ಸುರೇಶ್ ಕುಮಾರ್ ಅವರೇ, ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಎಲ್ಲಾ ಭಕ್ತರು ಚಪ್ಪಲಿ ಹಾಕೊಂಡು ಹೋಗಕ್ ಶುರು ಮಾಡಿದ್ರು. ಆ ದೇವಸ್ಥಾನ ಕಮಿಟಿ ಅವರು ಒಂದ್ಸಲ ನಿರ್ಣಯ ಮಾಡಿದ್ರು, ಯಾರು ದೇವಸ್ಥಾನಕ್ಕೆ ಬರ್ತಾರೆ ತನ್ನ ಪಾದರಕ್ಷೆಗಳನ್ನು ಹೊರಗಡೆ ಬಿಡಬೇಕು, ಇದು ಕಟ್ಟುನಿಟ್ಟಿನಾಗಿ ಪಾಲನೆ ಆಗಬೇಕು ಅಂತ ಹೇಳಿ ಒಬ್ಬ ವಾಚ್ಮನ್ ನೇಮಿಸ್ತಾರೆ. ವಾಚ್ಮನ್ ನೇಮಿಸಿದ ಮೇಲೆ ಆ ವಾಚ್ಮನ್ ಪ್ರತಿ ದಿವಸ ನಿಲ್ತಾನೆ. ಯಾರು ಬರ್ತಿರ್ತಾರಲ್ಲ, ನಿಲ್ಲು, ಅಲ್ಲಿ ಚಪ್ಪಲಿ ಕಳಿ, ಒಳಗು ಬಂದವ್ರಿಗೆಲ್ಲ ನಿಲ್ಲು.